ಶತ್ರ ಶತ್ರು ಆಗುವಂತ ಚಾನ್ಸಸ್ ಇರುತ್ತೆ. ಸಿದ್ದರಾಮಯ್ಯನವರ ವಿಷಯದಲ್ಲಿ ಇದೇ ಆಗ್ತಿರೋದು. ಬಿಜೆಪಿ ಜೆಡಿಎಸ್ನವರೆಲ್ಲ ಮುಡಾ ಕೇಸ್ನಲ್ಲಿ ಮುಖ್ಯಮಂತ್ರಿ ರಾಜೀನಾಮೆ ಕೇಳ್ತಿದ್ರೆ siddaramaiah ಯಾಕೆ ರಾಜೀನಾಮೆ ಕೊಡಬೇಕು ಅಂತ ಜೆಡಿಎಸ್ ಶಾಸಕ ಜಿಟಿ ದೇವೇಗೌಡ ಅಬ್ಬರಿಸಿದ್ದಾರೆ. ಜಿಟಿಡಿ ಮಾತು ಸಿದ್ದರಾಮಯ್ಯನವರಿಗೆ ಆನೆ ಬಲ ತಂದಿದ್ರೆ ಬಿಜೆಪಿ ಜೆಡಿಎಸ್ ಒಳಗೆ what next ಅನ್ನುವಂತಹ ಚರ್ಚೆ ಶುರುವಾಗಿದೆ.
kumaraswamy ಎರಡು ಲಕ್ಷ ಜನ ಕೋಟಿ ಗಿಂತ ಕೊಟ್ರ ಕೊಟ್ಟಾರ ಕೊಡಕ್ಕಾಗ್ತದ ಕೊಡಿ ಅಂತಾರೆ.
ಚಾಮುಂಡಿ ಬೆಟ್ಟದಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಹೊಸ ಶಕ್ತಿ ಸಿಕ್ಕಿದೆ. ಇದುವರೆಗೆ ತಮ್ಮ ಪಕ್ಷದವರಿಂದ ಬೆಂಬಲ ಹಾಗೂ ಎದುರಾಳಿಗಳ ರಾಜೀನಾಮೆಯ ಆಗ್ರಹದಿಂದ siddaramaiah ಬಹುತೇಕ ಕುಗ್ಗಿ ಹೋಗಿದ್ರು. ಆದ್ರೀಗ ರಾಜಕೀಯದಲ್ಲಿ ಎದುರಾಳಿಯಾಗಿರುವ ಹಾಗೂ ತಮ್ಮನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲೇ ಸೋಲಿಸಿದ ಜಿಟಿ ದೇವೇಗೌಡರಿಂದಲೇ ಈಗ ಬೆಂಬಲ ವ್ಯಕ್ತವಾಗಿದೆ. siddaramaiah ರಾಜೀನಾಮೆ ಕೇಳುವವರಿಗೆಲ್ಲ ಚಾಮುಂಡಿ ಬೆಟ್ಟದಿಂದಲೇ ಎಚ್ಚರಿಕೆಯ ಸಂದೇಶ ರವಾನಿಸಿದ್ದಾರೆ.
ಚಾಮುಂಡೇಶ್ವರಿಯ ವರಪುತ್ರರು ಕೂಡ ಹೌದು siddaramaiah. ಇನ್ವೆಸ್ಟಿಗೇಷನ್ ಮಾಡಿದ್ರೆ ಯಾವ್ದಾದ್ರು ಕಾನೂನಲ್ಲಿ ಜೈಲು ಹಾಕು ಅಂತ ಹೇಳಿದ್ಯಾ?
ಮೈಸೂರಿನ ವಿಶ್ವವಿಖ್ಯಾತ ದಸರಾ ಕಾರ್ಯಕ್ರಮದ ಉದ್ಘಾಟನೆ ವೇದಿಕೆಯಲ್ಲಿ ಇವತ್ತು ಜಿಟಿ ದೇವೇಗೌಡರ ಮಾತು siddaramaiah ಮಾತನ್ನು ಮೀರಿಸುವಂತಿತ್ತು. siddaramaiah ಯಾಕೆ ರಾಜೀನಾಮೆ ಕೊಡಬೇಕು ಎಂದು ಪ್ರಶ್ನಿಸಿದ ಜಿಟಿಡಿ, ಕೋರ್ಟ್ ಎಲ್ಲಾದರೂ ಸಿದ್ದರಾಮಯ್ಯರನ್ನು ಜೈಲಿಗೆ ಹಾಕಿ ಅಂತ ಹೇಳಿದ್ಯಾ ಎಂದು ಪ್ರಶ್ನಿಸಿದ್ರು. kumaraswamy ಮೇಲೂ ಎಫ್ಐಆರ್ ಆಗಿದೆ, ಅವರೂ ರಾಜೀನಾಮೆ ಕೊಡ್ತಾರಾ ಅಂತ ಪ್ರಶ್ನೆ ಎತ್ತಿದ್ರು. ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಸಾವಿರಾರು ಜನರ ಎದುರು ಮೂರು ಪಕ್ಷದ ಘಟಾನುಘಟಿಗಳಿದ್ದ ವೇದಿಕೆಯಲ್ಲೇ ಜಿಟಿ ದೇವೇಗೌಡ ಅಬ್ಬರಿಸಿದ್ರು.
ಇನ್ವೆಸ್ಟಿಗೇಷನ್ ಮಾಡಿದ್ರೆ ಯಾವ್ದಾದ್ರು ಕಾನೂನಲ್ಲಿ ಇವ್ ಜೈಲು ಹಾಕು ಅಂತ ಹೇಳಿದ್ಯಾ? ಇಲ್ಲ ರಾಜೀನಾಮೆ ಕೊಡು ಅಂತ ಹೇಳಿದ್ಯಾ? ಇಲ್ಲ ಯಾರು ರಾಜೀನಾಮೆ ಕೊಡು ಅಂತ ಹೇಳಿದ್ಯಾ ಕೋರ್ಟು? ಇಲ್ಲ ರಾಜ್ಯಪಾಲರು ಹೇಳಿದಾರ? ಇಲ್ಲ ಜೈಲು ಯಾಕೆ ಅಂತ ಹೇಳಿದಾರ? ಬೇರೆ ಕೆಲಸ ಇಲ್ಲ ಮಾಡ್ಲಿಕ್ಕೆ, ಅಭಿವೃದ್ಧಿ ಕೆಲಸಗಳು. ರಾಜೀನಾಮೆ ಕೊಟ್ಬಿಡಿ ರಾಜೀನಾಮೆಯ. kumaraswamy ಎರಡು ಲಕ್ಷ ಜನ ಕೋಟಿ ಗಿಂತ ಕೊಟ್ರ ಕೊಟ್ಟಾರ ಕೊಡಕ್ಕಾಗ್ತದ ಕೊಡಿ ಅಂತಾರೆ. siddaramaiah ನೂರ ಮೂವತ್ತಾರು ನೂರ ಮೂವತ್ತಾರು ಜನ ಡಿ ಕೆ ಗೆದ್ದಿದ್ದಾರೆ. ಆ ರಾಜೀನಾಮೆ ಕೊಟ್ಬಿಡಿ, ಕೊಟ್ಬಿಡಿ ರಾಜೀನಾಮೆ, ಕೊಟ್ಬಿಡಿ ರಾಜೀನಾಮೆ. ಕೊಡ್ಬೇಕಾ? ತೋರ್ಸ್ಬಿಡಪ್ಪ ಯಾವ ಕಾನೂನು ನೋಡುವ, ಅದ್ಯಾವ ಕಾನೂನು ರಾಜೀನಾಮೆ ಕೊಡು ಅಂತ ಹೇಳೋದೆ, ಯಾವ ಕಾನೂನು ಜೈಲಿಗೆ ಹಾಕಿದೆ ಅಂತ ಹೇಳಿದೆ ತೋರಿಸ್ರಿ. ರಾಜ್ಯದಲ್ಲಿ ಏನೇ ನೋಡ್ಬೇಕಾಗಿದೆ, ರಾಜ್ಯ ಏನು ನೋಡ್ಬೇಕು ಜನ? ಕರ್ನಾಟಕ ಭಾರತ ದೇಶಕ್ಕೆ ಮಾದರಿ ರಾಜ್ಯ. siddaramaiah ಒಂದು ದಿನ ಮುಖ್ಯಮಂತ್ರಿಯಾಗಿ ಒಂದು ಲೆಟರ್ ಕೊಟ್ಟಿಲ್ಲ, ಒಂದು ಕೆಲಸ ಮಾಡ್ತಿಲ್ಲ. ಆ ವೈಯಕ್ತಿಕವಾಗಿ ಆಗ್ಲಿ ಸರ್ಕಾರದ್ದೇ ಆಗ್ಲಿ ಒಂದಿನ ಮಾಡ್ತಿಲ್ಲ. ಸನ್ನಿಧಿಲಿ ಹೇಳ್ತಾ ಇದ್ದೀನಿ, ಚಾಮುಂಡೇಶ್ವರಿ ಸನ್ನಿಧಿ.
ಸಿದ್ದರಾಮಯ್ಯರನ್ನ ಹಾಡಿ ಹೊಗಳಿ ರಾಜೀನಾಮೆ ಕೊಡಬಾರದು ಎಂದ ಜಿಟಿ ದೇವೇಗೌಡರಿಗೆ ವೇದಿಕೆಯಲ್ಲೇ siddaramaiah ಆಪ್ತರು ಶಹಬ್ಬಾಸ್ಗಿರಿ ಕೊಟ್ರು, ಕೈ ಕುಲುಕಿದ್ರು, ಬೆನ್ನು ತಟ್ಟಿ ಹುರಿದುಂಬಿಸಿದ್ರು. ಆಮೇಲೆ ಜಿಟಿ ದೇವೇಗೌಡರನ್ನ ಅದೇ ವೇದಿಕೆಯಲ್ಲಿ ಹಾಡಿ ಹೊಗಳಿದ್ರು ಮುಖ್ಯಮಂತ್ರಿ siddaramaiah. ಜೊತೆಗೆ ಏನೇ ಕಷ್ಟ ಬಂದ್ರೂ ಚಾಮುಂಡೇಶ್ವರಿ ಆಶೀರ್ವಾದ ಇದೆ, ನನ್ನನ್ನ ಈ ಸರ್ಕಾರವನ್ನ ಯಾರೂ ಏನೂ ಮಾಡೋಕ್ಕಾಗಲ್ಲ ಅಂದ್ರು.
ಚುನಾಯಿತ ಈಗ ಜನರ ಆಶೀರ್ವಾದದಿಂದ ನಾವು ನೂರ ಮೂವತ್ತಾರು ಸ್ಥಾನ ಗೆದ್ದಿದ್ದೀವಿ.
ಜನರ ಆಶೀರ್ವಾದ. ಐದು ವರ್ಷ ಇರಿ ಅಂತ ಹೇಳಿದ್ದಾರೆ, ಐದು ವರ್ಷ ಈ ರಾಜ್ಯದ ಅಭಿವೃದ್ಧಿ ಮಾಡಿ ಅಂತ ಹೇಳಿದ್ದಾರೆ. ಐದು ವರ್ಷಗಳ ಕಾಲ ಅಭಿವೃದ್ಧಿ ಮಾಡ್ತಕ್ಕಂಥ ಪ್ರಯತ್ನವನ್ನ ನಾವು ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಿಂದೆನೂ ನಾವು ಮುಖ್ಯಮಂತ್ರಿಯಾಗಿರುವಾಗ ಐದು ವರ್ಷಗಳ ಕಾಲ ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ದೇವರಾಜ ಅರಸರವ್ರನ್ನ ಬಿಟ್ಟರೆ ಐದು ವರ್ಷಗಳ ಪೂರ್ಣಾವಧಿಯನ್ನ ಪೂರೈಸಿದಂತ ಮುಖ್ಯಮಂತ್ರಿ ಯಾರಾದ್ರು ಇದ್ರೆ ಅದು siddaramaiah. ಈಗಲೂ ಕೂಡ ಎಷ್ಟೇ ತೊಡಕುಗಳು ಬಂದರೂ ಕೂಡ, ಕಷ್ಟಗಳು ಬಂದರೂ ಕೂಡ, ಶ್ರೀಮತಿ ಅಲ್ಲ ತಾಯಿ ಚಾಮುಂಡೇಶ್ವರಿಯವರ ಕೃಪಾ ಆಶೀರ್ವಾದ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ದೇವೇ ಜಿ ಟಿ ದೇವೇಗೌಡರು ಮೂಡಾದಲ್ಲಿ ಒಬ್ಬರು ಸದಸ್ಯರಾಗಿದ್ದರು. ಅವರ ಸತ್ಯ ಏನು ಅಂತ ಗೊತ್ತಿತ್ತು. ಅದಕ್ಕೋಸ್ಕರನೇ ಅವರು ಬೇರೆ ಪಕ್ಷದಲ್ಲಿ ಇಟ್ಕೊಂಡು ಸತ್ಯವನ್ನು ನುಡಿತಕ್ಕಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಅದಕ್ಕೆ ನಾವು ಸತ್ಯಮೇವ ಜಯತೆ ಅಂತ ಕರೆಯುವುದು. ಸತ್ಯಮೇವ ಜಯತೆ, ಯಾವಾಗಲೂ ಸತ್ಯಕ್ಕೆ ಜಯ ಬಂದೇ ಬರ್ತದೆ. ಏನಪ್ಪ ಮಂಜೇಗೌಡ? ನಿಮ್ಮೆಲ್ಲರ ಆಶೀರ್ವಾದ, ಈ ರಾಜ್ಯದ ಜನರ ಆಶೀರ್ವಾದ ಈ ಸರ್ಕಾರದ ಮೇಲೆ, siddaramaiah ಮೇಲೆ ಇರೋವರಿಗೆ ಯಾರು ಕೂಡ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಜಿಟಿ ದೇವೇಗೌಡ ಜೆಡಿಎಸ್ ಪಕ್ಷದಲ್ಲಿದ್ರೂ ಸಿಎಂಗೆ ಜೈಕಾರ ಹಾಕ್ತಿದ್ದಂತೆ siddaramaiah ಬೆಂಬಲಿಗರು ದಿಲ್ ಖುಷ್ ಆದ್ರು. ಬಿಜೆಪಿ ಅವರನ್ನ, ಜೆಡಿಎಸ್ ಅವರನ್ನ ಮಂತ್ರಿಗಳು ಮಾತಲ್ಲೇ ತಿವಿದ್ರು. ಏನು ಮಾತಾಡೋದು ಅಂತ ತೋಚದ ಕೇಂದ್ರ ಸಚಿವ kumaraswamy, ಬಿಜೆಪಿ ವಿಪಕ್ಷ ನಾಯಕ ಆರ್ ಅಶೋಕ್ ಜಿಟಿ ದೇವೇಗೌಡರ ಮಾತಿಗೆ ವಿರೋಧ ಮಾಡಿ ಸುಮ್ಮನಾದ್ರು.
ಸ್ವಾಮಿ ಅವರೇ ಪ್ರಾರಂಭದಲ್ಲೇ ಈ ಪಾದಯಾತ್ರೆ ಮಾಡೋದು ಬೇಡ ಅಂತೇಳಿ ಅವ್ರು ಹೇಳಿದ್ರು. ಆಗ kumaraswamy ಅವರು, ಇವರು ಜಿ ಟಿ ದೇವೇಗೌಡರು ಅವ್ರ ಮಾರ್ಗದರ್ಶನದಲ್ಲಿ ಅವ್ರು ಮಾತಾಡಿದ್ರು. ಅವರು ಅವತ್ತೇನು ಹೇಳಿದ್ರು ಇವತ್ತು ಅದನ್ನು ರಿಪೀಟ್ ಮಾಡಿದ್ರು.
ತಪ್ಪೇನಿದೆ? ತೊಂದರೆ ಇಲ್ಲ, ಕೊಡ್ಲಿ ಬನ್ನಿ. ಎಫ್ I R ಆಧಾರೆಲ್ಲ ರಾಜೀನಾಮೆ ಕೊಡಬೇಕು ಅಂತ ಕೇಳಲ್ಲ. ನಾನು ರಾಜೀನಾಮೆ ಕೊಡಿ ಅಂತ ನಾನು siddaramaiah ಕೇಳಲ್ಲ ಅಂತ ಹೇಳಿದ್ದೆ ಸರ್.
ಇಲ್ಲ, ಜಿ ಟಿ ದೇವೇಗೌಡರಿಗೆ ಸತ್ಯನ ಗೊತ್ತಿದೆ. siddaramaiah ದ ಪಾತ್ರ ಇಲ್ಲ, ಏನಕ್ಕೆ ರಾಜೀನಾಮೆ ಕೊಡಬೇಕಂತ ಜಿ ಟಿ ದೇವೇಗೌಡರನ್ನು ಹೇಳಿದರೆ ನಿಮ್ಮ ಮಾಧ್ಯಮ ಮುಖಾಂತರ ಅವರಿಗೆ ಅಭಿನಂದನೆಗಳು ಸಲ್ಲಿಸೋಕ್ಕೆ ಬಯಸ್ತಾ ಇದ್ದೀನಿ.
ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಕೆಲವರು ಶಾಸಕರು ಏನು ಆ ವೇದಿಕೆಯನ್ನ ರಾಜಕೀಯಕ್ಕೆ ಬಳಸ್ಕೊಂಡಿದ್ದಾರೆ, ಇದು ನಾಚಿಕೆಗೇಡಿನ ಸಂಗತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳು ನಾನು ಏನೇ ತಪ್ಪು ಮಾಡಿಲ್ಲ, ಏನೂ ತಪ್ಪು ಮಾಡಿಲ್ಲ ಅಂದ್ರೆ ನಿಮ್ಗೆ ಅದು ವೇದಿಕೆನಾ?
ಯಾವಾಗ ಜೆಡಿಎಸ್ ಶಾಸಕ ಜಿಟಿ ದೇವೇಗೌಡರನ್ನ ಜೆಡಿಎಸ್ ಬಿಜೆಪಿ ನಾಯಕರು ಟಾರ್ಗೆಟ್ ಮಾಡಿದ್ರು, siddaramaiah ಬೆನ್ನಿಗೆ ನಿಂತರು. ಜಿಟಿ ದೇವೇಗೌಡರ ಪರ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ರು. ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದಲ್ಲಿರುವ ಅನೇಕ ನಾಯಕರಿಗೆ ಜಿಟಿ ದೇವೇಗೌಡರು ಹೇಳಿರುವ ಸತ್ಯ ಗೊತ್ತಿದೆ. ಆದರೆ ನಮ್ಮ ಪಕ್ಷದ ಕೆಲವು ಹಿರಿಯ ನಾಯಕರ ಒತ್ತಡಕ್ಕೆ ಬಲಿಯಾಗಿ ಮೌನವಾಗಿದ್ದಾರೆ. ಅವರು ಕೂಡ ಮುಕ್ತವಾಗಿ ಮಾತನಾಡಬೇಕಾದ ಕಾಲ ಸನ್ನಿಹಿತವಾಗಿದೆ. ಈ ಕೆಟ್ಟ ಪರಂಪರೆ ತಡೆಗಟ್ಟಬೇಕಾದ್ರೆ ನಮ್ಮ ರಾಜಕೀಯ ನಾಯಕರೆಲ್ಲರೂ ಪಕ್ಷಾತೀತವಾಗಿ ಸತ್ಯ ಮತ್ತು ನ್ಯಾಯದ ಪರವಾಗಿ ನಿಲ್ಲುವ ಧೈರ್ಯ ಮಾಡಬೇಕು. ಕರ್ನಾಟಕದಿಂದ ಹೊಸ ರಾಜಕೀಯ ಪರಂಪರೆಗೆ ನಾಂದಿ ಹಾಡಬೇಕು ಅಂತ ಪೋಸ್ಟ್ ಹಾಕಿದ್ದಾರೆ siddaramaiah. ಜಿಟಿ ದೇವೇಗೌಡ ಬೇರೆ ಪಕ್ಷದಲ್ಲಿದ್ರು ಇಷ್ಟು ಧೈರ್ಯವಾಗಿ ಮುಖ್ಯಮಂತ್ರಿಯವರನ್ನ ಹೊಗಳಿದ್ಯಾಕೆ? siddaramaiah ಬೆಂಬಲಕ್ಕೆ ನಿಂತಿದ್ಯಾಕೆ? ಜಿಟಿ ದೇವೇಗೌಡರಿಗೂ ಮುಡಾ ಸೈಟಿನ ಕಂಟಕ ಕಾಡ್ತಿದ್ಯಾ? ಹೀಗೆ ನಾನಾ ಪ್ರಶ್ನೆಗಳು ಚರ್ಚೆ ಆಗ್ತಿದೆ. ಅದಕ್ಕೆ ಖುದ್ದು ಜಿಟಿ ದೇವೇಗೌಡರೇ ಉತ್ತರ ಕೊಟ್ರು.
ರಾಜ್ಯಪಾಲರು ನಿಮಗೂ ಕೂಡ ರಾಜೀನಾಮೆ ಕೊಡುವಂತಲೂ ಹೇಳಿಲ್ಲ, ಶಿಕ್ಷೆ ಅಂತಲೂ ಇಲ್ಲ. ಇದೆಲ್ಲ ಆಗೋದು ತೀರ್ಪು ಬಂದ ಮೇಲೆ, ಎನ್ಕ್ವೈರಿ ಮುಗಿದ ಮೇಲೆ ಅಂತಕ್ಕಂಥದ್ದನ್ನ ನಾನು ಹೇಳಿದೆ. ಅದಕ್ಕೆ ನಾನು ಏನು ಹೇಳಿದೆ ಅಂದರೆ, ಆಯ್ತಪ್ಪ ಹಂಗಾರೆ ಎಫ್ ಐ ಆರ್ ಆದ್ರೆಲ್ಲ ರಾಜೀನಾಮೆ ಕೊಡಬೇಕು ಅಂದರೆ ವಿಧಾನಸೌಧದಲ್ಲಿ ಕ್ಯೂನು ಬರ್ಬೇಕಾಯ್ತದೆ ಎಲ್ಲರೂ. ಎಷ್ಟು ಜನ ಮೇಲೆ ಎಫ್ ಐ ಆರ್ ಆಗಿದೆ, ಎಲ್ಲರೂ ರಾಜೀನಾಮೆ ಕೊಡಬೇಕು. ಆದ್ದರಿಂದ ರಾಜೀನಾಮೆ ಕೊಡೋ ಪ್ರಶ್ನೆ ಉದ್ಭವ ಆಗಲ್ಲ ಅಂತ ಈ ವರ್ಡನ್ನ ನಾನು ಬಳಸಿದ್ದೀನಿ ಹೊರತು kumaraswamy ಅವ್ರ ಮೇಲೆ ಬಳಸಿಲ್ಲ ನೇರವಾಗಿ.
ಇದು ಜಿಟಿ ದೇವೇಗೌಡರ ಸ್ಟೈಲ್. ಕೆಲವೊಮ್ಮೆ ಸ್ವಪಕ್ಷದವರಿಗೆ ಅಪಥ್ಯವಾಗುವಂತೆ ಜಿಟಿಡಿ ಖಾರವಾಗಿಯೇ ಮಾತಾಡಿಬಿಡ್ತಾರೆ. ಹಾಗೆಂದು ಈಗ ಕಾಂಗ್ರೆಸ್ನವರಿಗೆ ಹೀರೋ ರೀತಿಯಲ್ಲಿ ಕಾಣಿಸ್ತಿರುವ ಜಿಟಿಡಿ ಅವಕಾಶ ಸಿಕ್ಕಾಗ ಕಾಂಗ್ರೆಸ್ನವರನ್ನೂ ಝಾಡಿಸಲು ಹಿಂದೆ ಮುಂದೆ ನೋಡಲ್ಲ. ಸದ್ಯಕ್ಕೆ ಬಿಜೆಪಿ ಜೆಡಿಎಸ್ನವರ ಕೆಂಗಣ್ಣಿಗೆ ಸಿಲುಕಿರುವ ಜಿಟಿ ದೇವೇಗೌಡರು ಚಾಮುಂಡಿ ಬೆಟ್ಟದಲ್ಲಿ ಆಡಿದ ಮಾತು ಸಿದ್ದರಾಮಯ್ಯನವರ ಪಾಲಿಗೆ ದೊಡ್ಡ ಆಸರೆಯಾಗಿ ಸಿಕ್ಕಿರುವುದು ಸುಳ್ಳಲ್ಲ. Bureau report, news eighteen.
ಹದಿನಾಲ್ಕು.